ಕೋಮು ಭಾವನೆ ಕೆರಳಿದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಹುಟ್ಟುಹಾಕಲು ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಹಾಗೂ ಎಸ್ಪಿ ಅರುಣ್ ಕುಮಾರ್ ಅವರು ಶ್ಲಾಘನೀಯ ಕೆಲಸ ಎಂದು ಪೂಡಾ ಅಧ್ಯಕ್ಷ ಕೆಪಿಸಿಸಿ ವಕ್ತಾರ ಅಮಳ ರಾಮಚಂದ್ರ ಹೇಳಿದ್ರು. ಕೋಮು ಸಾಮರಸ್ಯ ಹುಟ್ಟುಹಾಕಲು ಗಡಿಪಾರು ಮೊದಲಾದ ಕ್ರಮಗಳನ್ನ ಕೈಗೊಳ್ತಿದ್ದಾರೆ. ಇದರಲ್ಲಿ ಹಕೀಮ, ಅಜಿತ್ ರೈ ಹೊನೆ, ಮನೀಶ್, ಅರುಣ್ ಕುಮಾರ್ ಪುತ್ತಿಲ ಮೊದಲಾದವರ ಹೆಸರು ಕೂಡ ಇದೆ. ಇವರುಗಳನ್ನ ಗಡಿಪಾರು ಮಾಡಿ ಜಿಲ್ಲೆಯಲ್ಲಿ ಶಾಂತಿ ಹುಟ್ಟುಹಾಕಲು ನಡೆಸಿದ ಪ್ರಯತ್ನ ಪ್ರಶಂಸನೀಯ ಎಂದರು. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅನ್ನೋದ್ರಲ್ಲಿ ಯಾರಿಗೂ ಸಂಶಯ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಕೋಮು ಆಧಾರಿತ ಹಿಂಸೆಗಳು ಆದಾಗ, ಕೋಮು ದಳ್ಳೂರಿ, ಕೋಮು ಗಲಭೆಗಳು ಆದಾಗ, ಕೋಮು ಕೊಲೆಗಳು ಆದಾಗ ಸಂತೋಷ ಪಡುವ ಸಾಮಾನ್ಯ ನಾಗರಿಕರು ಯಾರೂ ಇಲ್ಲ. ಜನ ಬಯಸದೇ ಹೋದ್ರೂ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಕೋಮು ಗಲಭೆಗಳು, ಧರ್ಮದ ಆಧಾರದಲ್ಲಿ ಅಮಾಯಕರ ಹತ್ಯೆಗಳು ನಡೆಯುತ್ತಲೇ ಇದೆ ಅನ್ನೋದು ಅತ್ಯಂತ ಆಶ್ಚರ್ಯದ ವಿಷಯ. ಆಶ್ಚರ್ಯದಲ್ಲಿ ಆಶ್ಚರ್ಯವೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನ ಬಯಸದ ಕೋಮು ಗಲಭೆಗಳನ್ನ ಪ್ರಚೋದಿಸಿ ಅಮಾಯಕ ಜನರಿಂದ ಕೊಲೆ ಮಾಡಿಸುವವರು ಮತ್ತು ಅಮಾಯಕರ ಸಾವಿಗೆ ಕಾರಣರಾಗುವ ನಿಜವಾದ ಖಳನಾಯಕರು ತಮ್ಮ ತಮ್ಮ ಕೋಮುಗಳ ನಾಯಕರೆನಿಸಿಕೊಳ್ಳೋದು ಇದು ವಿಚಿತ್ರವಾದ್ರೂ ಸತ್ಯ. ಒಂದು ದ್ವೇಷ ಭಾಷಣ, ಅದರ ಪರಿಣಾಮವಾಗಿ ಒಂದು ಕೊಲೆ, ಇದಕ್ಕೆ ಪ್ರತಿಕಾರವಾಗಿ ಇನ್ನೊಂದು ಕೊಲೆ, ಹೀಗೆ ಕೊಲೆಗಳ ಸರಣಿ ಮುಂದುವರಿತಾ ಇದೆ. ಒಂದು ಕೊಲೆಗೆ ಪ್ರತಿಕಾರವಾಗಿ ಇನ್ನೊಂದು ಕೊಲೆ ನಡೆಯುತ್ತಿದೆ ಅಂದ್ರೆ ಎರಡನೆಯದಾಗಿ ಕೊಲೆಯಾದವನ ಕೊಲೆಗೆ ಮೊದಲನೆಯವನನ್ನ ಕೊಂದವರೇ ಕಾರಣಕರ್ತರಾಗಿರ್ತಾರೆ. ಸುಳ್ಯ ತಾಲೂಕಿನ ಬಾಳಿಲ ಗ್ರಾಮದ ಮಸೂದ್ ಎಂಬ ಯುವಕನನ್ನ ನಿಜವಾಗಿ ಕೊಂದವರು ಯಾರೆಂದ್ರೆ ಅದು ದ್ವೇಷ ಭಾಷಣಗಳ ಮೂಲಕ ಆ ಯುವಕನ ತಲೆಗೆ ದ್ವೇಷ ತುಂಬಿದ ದ್ವೇಷ ಭಾಷಣಕಾರರೇ ಆಗಿದ್ದಾರೆ. ದೇಶದಾದ್ಯಂತ ಸಂಚಲನ ಉಂಟು ಮಾಡಿದಂತಹ ಪ್ರವೀಣ್ ನೆಟ್ಟಾರ್ ಅವರ ಹತ್ಯೆಯ ಹಿಂದಿರುವ ನಿಜವಾದ ಕೊಲೆಗಾರರು ಯಾರು? ನೇರವಾಗಿ ಕೊಂದವರು ಯಾರೇ ಆಗಿದ್ರೂ ಸುಳ್ಯ ತಾಲೂಕಿನ ಬಾಳಿಲ ಗ್ರಾಮದ ಮಸೂದ್ ಎಂಬ ಯುವಕನನ್ನ ಕೊಂದವರೇ ಪ್ರವೀಣ್ ನೆಟ್ಟಾರು ಅವರ ನಿಜವಾದ ಕೊಲೆಗಾರರು. ಸುರತ್ಕಲ್ನ ಫಾಜಿಲ್ ಎಂಬ ಅಮಾಯಕ ಯುವಕನನ್ನ ನಿಜವಾಗಿಯೂ ನಡುಬೀದಿಯಲ್ಲಿ ಕೊಲೆ ಮಾಡಿದವರು ಸುಹಾಸ್ ಶೆಟ್ಟಿ ಎಂಬ ರೌಡಿ ಶೀಟರ್ ಅಲ್ಲ. ಯಾರು ಪ್ರವೀಣ್ ನೆಟ್ಟಾರ್ ಅವರನ್ನ ಕೊಂದ್ರೋ ಅವರೇ ಫಾಜಿಲ್ನ ಕೊಲೆಗಾರರು. ಅದೇ ರೀತಿ ಸುಹಾಸ್ ಶೆಟ್ಟಿಯನ್ನ ನಿಜವಾಗಿ ಕೊಂದವರು ಯಾರೆಂದ್ರೆ ಫಾಜಿಲ್ನನ್ನ ಕೊಂದ ಕೊಲೆಗಾರರು. ಇತ್ತೀಚೆಗೆ ಬಂಟ್ವಾಳದ ಕೊಳ್ಳತಮಜಲ್ನಲ್ಲಿ ಅಬ್ದುಲ್ ರಹಿಮಾನ್ ಅವರನ್ನ ಕೊಂದವರು ಕೂಡ ಸುಹಾಸ್ ಶೆಟ್ಟಿಯನ್ನ ಕೊಂದವರೇ ಆಗಿದ್ದಾರೆ. ಅನ್ಯ ಧರ್ಮದ ಅಮಾಯಕನನ್ನ ಧರ್ಮದ ಹೆಸರಿನಲ್ಲಿ ಕೊಲ್ಲುವಂತಹ ಮೂಲಕ ಇವರು ದ ತಮ್ಮದೇ ಧರ್ಮದ ಇನ್ನೊಬ್ಬ ಅಮಾಯಕನ ಕೊಲೆಗೆ ಕಾರಣಕರ್ತರಾಗಿರ್ತಾರೆ. ಆದ್ರೆ ಈ ಎಲ್ಲಾ ಕೋಮು ಆಧಾರಿತ ಹತ್ಯೆಗಳ ಹಿಂದಿರುವ ಮೂಲಧಾತು ಯಾವುದೆಂದ್ರೆ ಅದು ದ್ವೇಷ ಭಾಷಣ. ಈ ದ್ವೇಷ ಭಾಷಣಗಾರರೇ ಎಲ್ಲಾ ಕೊಲೆಗಳ ಹಿಂದಿರುವ ನೈಜ ಅಪರಾಧಿಗಳು, ಸಮಾಜ ದ್ರೋಹಿಗಳು. ಈ ಕೊಲೆಗಳ ಸರಣಿಯನ್ನ ಆರಂಭಿಸೋದು ಸುಲಭ. ಒಂದು ದ್ವೇಷ ಭಾಷಣ ಮಾಡಿ ಕಡಿಯಿರಿ ಕೊಲ್ಲಿ ಎಂದು ಕರೆ, ಇದಕ್ಕೆ ಕೊನೆ ಎಂದು. ಕೊಲ್ಲುವುದಕ್ಕೆ ಕಾರಣ ಬೇಡ, ವೈಯಕ್ತಿಕ ದೇಶ ದ್ವೇಷ ಬೇಡ, ಹಣಕಾಸಿನ ಜಗಳ ಕೂಡ ಬೇಡ. ಇನ್ನು ಕೇವಲ ಅನ್ಯ ಧರ್ಮೀಯರಾದ್ರೆ ಸಾಕು ಎನ್ನುವುದಾದ್ರೆ ಇಲ್ಲಿ ಜನ ನೆಮ್ಮದಿಯಿಂದ ಬದುಕಾದಾದರೂ ಹೇಗೆ? ಮನೆಯಿಂದ ಹೊರಗೆ ಮನೆಯ ಮಗ ಮತ್ತೆ ಮನೆಗೆ ಹಿಂದಿರುಗಿ ಬರ್ತಾನೆ ಎಂಬ ನಿರೀಕ್ಷೆ ಇಲ್ಲದೆ ಹದಿಹರೆಯದವರ ತಂದೆ ತಾಯಿ ಬದುಕುವುದು ಹೇಗೆ ಎಂದು ಪ್ರಶ್ನಿಸಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ಕಾಂಗ್ರೆಸ್ ವಕ್ತಾರರಾದ ರಾಮ ಮೆನಾಲ, ಚಂದ್ರಪ್ರಭಾ ಗೌಡ, ರವೀಂದ್ರ ನೆಕ್ಕಿಲು, ಪ್ರಧಾನ ಕಾರ್ಯದರ್ಶಿ ರವಿಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು.
ಕೊಲೆ ಮಾಡುವವರು ಯಾಕೆ ಕೊಲೆ ಮಾಡ್ತಾರೆ ಅಂದ್ರೆ ಅವರ ಹಿಂದೆ ಅವರನ್ನು ಯಾರೋ ಒಬ್ರು ಬ್ರೈನ್ ವಾಶ್ ಮಾಡಿರ್ತಾರೆ.
ತಮ್ಮ ಭಾಷಣಗಳ ಮೂಲಕ, ತಮ್ಮ ಲೇಖನಗಳ ಮೂಲಕ, ತಮ್ಮ ಇತರ ಚಟುವಟಿಕೆಗಳ ಮೂಲಕ ಒಬ್ಬ ಮುಗ್ಧ ಸಾಮಾನ್ಯ ಜನರನ್ನ ಬ್ರೈನ್ ವಾಶ್ ಮಾಡಿ ಅವರನ್ನ ಕೊಲೆ ಮಾಡುವ ಹಾಗೆ ಪ್ರೇರೇಪಿಸ್ತಾರೆ. ಕೊಲೆ ಮಾಡುವವರನ್ನು ಅವರನ್ನು ಮೂರ್ಖರು ಅಂತಲೂ ಕರೆಯಬಹುದು, ಮುಗ್ಧರು ಅಂತಲೂ ಕರೆಯಬಹುದು. ಹಾಗಾಗಿ ಈ ಕೊಲೆ ಮಾಡುವವರಿಗಿಂತಲೂ ಕೊಲೆಯನ್ನ ಮಾಡಿಸುವವರು, ಕೊಲೆಯ ಬಗ್ಗೆ ಕರೆ ಕೊಡುವವರು, ಕೊಲ್ಲಲಿಕ್ಕೆ ಕಡಿಲಿಕ್ಕೆ ಕರೆ ಕೊಡುವಂತಹ ದ್ವೇಷ ಭಾಷಣಕಾರರೇ ಹೆಚ್ಚು ಅಪಾಯಕಾರಿ ಅಂತ ನನಗೆ ಅನ್ನಿಸ್ತದೆ. ನೋಡಿ, ಒಂದು ದ್ವೇಷ ಭಾಷಣ ಆಗ್ತದೆ. ಈ ದ್ವೇಷ ಭಾಷಣದ ಪರಿಣಾಮವಾಗಿ ಒಂದು ಕೊಲೆ ಆಗ್ತದೆ. ಕೇವಲ ಒಂದೇ ದ್ವೇಷ ಭಾಷಣ ಅಂತಲ್ಲ, ಸತತವಾಗಿ ಮತ್ತೆ ಮತ್ತೆ ಅಲ್ಲಲ್ಲಿ ದ್ವೇಷ ಭಾಷಣ ಆದಾಗ ಒಂದಷ್ಟು ಜನ ದುರ್ಬಲ ಮನಸ್ಸಿನ ಯುವಕರು ಅದಕ್ಕೆ ಉದ್ರಿಕ್ತರಾಗ್ತಾರೆ ಮತ್ತು ಅವರು ಕೊಲೆಯನ್ನು ಮಾಡ್ತಾರೆ. ಈ ಒಂದು ಕೊಲೆ ಆದದ್ದೇ ತಕ್ಷಣ ಆದ ತಕ್ಷಣ ಇನ್ನೊಂದು ಕೊಲೆಗೆ ವೇದಿಕೆ ಸಿದ್ಧ ಆಗ್ತದೆ. ಅಂದ್ರೆ ಒಂದು ಕೊಲೆಯನ್ನು ಒಬ್ಬ ಮಾಡಿ ಮಾಡುವುದು ಅದು ಇನ್ನೊಂದು ಕೊಲೆಗೆ ಹೇತುವಾಗ್ತದೆ. ಅಂದ್ರೆ ಒಂದು ದ್ವೇಷ ಭಾಷಣ ಹೇಗೆ ಕೊಲೆಗಳ ಸರಣಿಗೆ ಹೇತುವಾಗ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಅವತ್ತು ಸುಳ್ಯ ತಾಲೂಕಿನ ಬಾಳಿಲ ಗ್ರಾಮದಲ್ಲಿ ಒಂದು ಕೊಲೆ ಆಗ್ತದೆ. ಮಸೂದ್ ಅನ್ನುವಂತ ಒಬ್ಬ ಯುವಕ. ಮಸೂದ್ ಅವನನ್ನು ಕೊಂದವರು ಯಾರು ಅಂದ್ರೆ ಇದೇ ದ್ವೇಷವನ್ನ ತಲೆಯಲ್ಲಿ ತುಂಬಿಕೊಂಡವರು, ದ್ವೇಷ ಭಾಷಣದಿಂದ ಪ್ರೇರೇಪಿತರಾದವರು. ಅವನು ಮಸೂದನ ಧರ್ಮದ ಕಾರಣಕ್ಕೆ ಅವನನ್ನು ಕೊಲೆ ಮಾಡ್ತಾನೆ. ಮಸೂದನ ಕೊಲೆ ಆಗಿ ಕೆಲವೇ ದಿವಸಗಳಲ್ಲಿ ಇನ್ನೊಂದು ಕೊಲೆ ಆಗ್ತದೆ, ಅದು ಪ್ರವೀಣ್ ನೆಟ್ಟಾರ್ ಅವರ ಕೊಲೆ ಆಗ್ತದೆ. ನೋಡಿ, ಪ್ರವೀಣ್ ನೆಟ್ಟಾರ್ ಅವರನ್ನು ಕೊಂದವರು ಯಾರಾಗಿದ್ದರೆ? ಪ್ರವೀಣ್ ನೆಟ್ಟಾರ್ ಅವರನ್ನು ಯಾರು ಕೊಂದಿದ್ದಾರೆ ಅಂತ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಅವರು ಕೊಂದವರು, ನೇರವಾಗಿ ಕೊಂದವರಾಗಿದ್ರು, ಪರೋಕ್ಷವಾಗಿ ಕೊಂದವರು ಮಸೂದನನ್ನು ಕೊಂದವರು. ಮಸೂದನನ್ನು ಕೊಲ್ಲುವುದಕ್ಕೆ ದ್ವೇಷ ಭಾಷಣ ಮಾಡಿದವರೇ ಪ್ರವೀಣ್ ನೆಟ್ಟಾರು ಕೊಲೆಗೆ ಮೂಲ ಧಾತು, ಮೂಲ ಹೇತು. ನೋಡಿ, ಪ್ರವೀಣ್ ನೆಟ್ಟಾರು ಕೊಲೆ ಆದ ಮೇಲೆ ಫಾಜಿಲ್ ಅವರ ಕೊಲೆ ಆಗ್ತದೆ ಸುರತ್ಕಲ್ನಲ್ಲಿ. ಸುರತ್ಕಲ್ನಲ್ಲಿ ಫಾಜಿಲ್ನ ಕೊಲೆಗೆ ಹೇತುವಾದದ್ದು ಪ್ರವೀಣ್ ನೆಟ್ಟಾರನ್ನು ಕೊಂದದ್ದು. ಅಂದ್ರೆ ಪ್ರವೀಣ್ ನೆಟ್ಟಾರ್ ಅವರ ಕೊನ್ನು ಕೊಂದವರೇ ಅವರು ಫಾಜಿಲ್ನನ್ನು ಕೂಡ ಕೊಲೆ ಮಾಡಿದಾಗ ಹಾಗೆ ಆಗ್ತದೆ. ನೋಡಿ, ಅದು ಆದ ನಂತರ ಮೊನ್ನೆ ಗುಂಪು ಹತ್ಯೆ ಆಯಿತು. ಆಮೇಲೆ ಅಲ್ಲಿ ಒಂದು ಹೆಣ ಬಿತ್ತು. ಇದರ ಹಿಂದೆ ಇದ್ದವರು ಯಾರು? ಇದು ಕೂಡ ದ್ವೇಷ ಭಾಷಣದ ಪರಿಣಾಮ. ಆ ಗುಂಪು ಹತ್ಯೆಯ ನಂತರ ಸುಹಾಸ್ ಶೆಟ್ಟರ ಕೊಲೆ ಆಗ್ತದೆ. ಯಾರು ಹೇತು ಯಾವುದು? ಸುಹಾಸ್ ಶೆಟ್ಟರ ಕೊಲೆಗೆ ಹೇತು ಯಾವುದು? ಒಂದು ಈ ಗುಂಪು ಹತ್ಯೆ ಆದದ್ದು, ಅದರ ಜೊತೆಗೆ ಒಂದು ವರ್ಷದ ಹಿಂದೆ ಆದ ಫಾಜಿಲ್ನ ಕೊಲೆ. ಯಾರು ಫಾಜಿಲ್ನನ್ನು ಕೊಂದರು ಅವರು ಸುಹಾಸ್ ಶೆಟ್ಟರನ್ನು ಕೊಂದರು. ಅಂದ್ರೆ ಇಲ್ಲಿ ಒಂದು ವಿಪರ್ಯಾಸ ನೋಡಿ, ಫಾಜಿಲನ್ನು ಕೊಲ್ಲುವ ಕೊಂದ ಆರೋಪಿಯೇ ಸ್ವತಃ ಸುಹಾಸ್ ಶೆಟ್ಟಿ ಆಗಿದೆ. ಇದರ ಬೆನ್ನಿಗೆ ಕೊಳತ್ತಮ ಜನರಲ್ಲಿ ಬಂಟ್ವಾಳದಲ್ಲಿ ಒಂದು ಕೊಲೆ ಆಗ್ತದೆ. ಅಬ್ದುಲ್ ರೆಹಮಾನ್ ಅನ್ನುವಂತ ಒಬ್ಬ ಮುಗ್ಧ ಯುವಕರನ್ನು ಕೊಲೆ ಆಗ್ತದೆ.
ಯಾರು ಕೊಂದವರಾಗಿದ್ರೆ? ಯಾರೋ ಇದ್ದಾರೆ, ಸಂದೀಪ್ ಅಂತ ಯಾರೋ ಇದ್ದಾರೆ, ಒಂದು ನಾಲ್ಕು ಒಂದು ಹತ್ತು ಹುಡುಗರು ಸೇರಿಕೊಂಡಿದ್ದಾರೆ. ಆದ್ರೆ ನಿಜವಾಗಿ ಅದನ್ನು ಕೊಲ್ಲುವುದಕ್ಕೆ ಕಾರಣವಾದದ್ದು ಯಾವುದು? ಅದು ಸುಹಾಸ್ ಶೆಟ್ಟಿಯ ಹತ್ಯೆ. ಅಂದ್ರೆ ಒಂದು ಕೊಲೆ ಮಾಡುವುದರ ಮೂಲಕ ಇನ್ನೊಂದು ಕೊಲೆಯನ್ನು ಪ್ರೇರೇಪಿಸುವುದು, ಕೊಲೆಗಳ ಸರಣಿಯನ್ನು ಮಾಡುವುದು, ಇದಕ್ಕೆಲ್ಲ ಕಾರಣ ಆದದ್ದು ಯಾರು? ಈ ದ್ವೇಷ ಭಾಷಣಕಾರರು. ಜನರಲ್ಲಿ ದ್ವೇಷವನ್ನು ಹಚ್ಚುವಂತಹ ಜನರಲ್ಲಿ ದ್ವೇಷವನ್ನು ಹಚ್ಚುವಂತಹ ದ್ವೇಷ ಭಾಷಣಕಾರರು ಈ ಕೊಲೆಗಳಿಗೆಲ್ಲ ಹೇತುವಾಗ್ತಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತದೆ, ದೆಹಲಿ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ ಸರ್ಕಾರಗಳಿಗೆ ಒಬ್ಬರು ಪತ್ರಕರ್ತೆ ಅರ್ಜಿ ಹಾಕಿರ್ತಾರೆ, ದ್ವೇಷ ಭಾಷಣದ ಬಗ್ಗೆ ವಿಚಾರಣೆ ಆಗ್ತದೆ. ಅವರು ಈ ಮೂರು ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಹೇಳ್ತದೆ, ದ್ವೇಷ ಭಾಷಣವನ್ನ ನೀವು ಸೋಮೋಟೋ ಕೇಸ್ ದಾಖಲಿಸಬೇಕು ದ್ವೇಷ ಭಾಷಣಕ್ಕೆ. ದ್ವೇಷ ಭಾಷಣ ಮಾಡುವುದು ಅಪರಾಧ, ಅದಕ್ಕೆ ಯಾವುದೇ ಜಾತಿ ಧರ್ಮದ ಬಂಧನವಿಲ್ಲದೆ ಭೇದ ಇಲ್ಲದೆ ಅವರಿಗೆ ಸುಮೋಟೋ ಕೇಸ್ ದಾಖಲೆ ಮಾಡುವುದು ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾರೆ, ಪೊಲೀಸರ ಕರ್ತವ್ಯ ಅಂತ ಹೇಳ್ತಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಮತ್ತೆ ಕೆಲವೇ ದಿವಸಗಳಲ್ಲಿ ಇದನ್ನ ಇಡೀ ಭಾರತಕ್ಕೆ ವಿಸ್ತರಿಸ್ತದೆ. ಇದನ್ನು ಮಾಡದಿದ್ರೆ ಅದು ಸುಪ್ರೀಂ ಕೋರ್ಟಿನ ಆದೇಶದ ಉಲ್ಲಂಘನೆ ಆಗ್ತದೆ ಅಂತಲೂ ಎಚ್ಚರಿಸ್ತದೆ. ಇದು ಯಾರಿಗೂ ಕೂಡ ಅರ್ಥ ಆಗುವುದಿಲ್ಲ. ಈ ದ್ವೇಷ ಭಾಷಣಕಾರರಿಗೆ ತಾವು ದ್ವೇಷ ಭಾಷಣ ಮಾಡಿ ಜನರನ್ನು ಕೊಲ್ಲುವುದು ಅಪರಾಧ ಅನ್ನುವುದು ಅವರಿಗೆ ಇನ್ನೂ ಕೂಡ ಯಾಕೆ ಅರ್ಥ ಆಗ್ಲಿಲ್ಲ ಅಂತ ನನಗೂ ಅರ್ಥ ಆಗುವುದಿಲ್ಲ. ಆದ್ರೆ ಈ ದ್ವೇಷ ಭಾಷಣಕಾರರು ನಿಜವಾಗಿಯೂ ಕೂಡ ಅವರು ವಂಚಕರು. ನೋಡಿ, ಕೆಲವು ಸಲ ಇನ್ನೊಂದು ಧರ್ಮದವರನ್ನು ಕೊಲ್ಲುವಾಗ ಅವರಲ್ಲಿ ಒಂದು ತರದ ಹೀರೋಯಿಸಂ ಇರ್ತದೆ. ನಾನು ನನ್ನ ಧರ್ಮಕ್ಕಾಗಿ ಅವನನ್ನು ಕೊಂದೆ, ಅನ್ಯ ಧರ್ಮೀಯನನ್ನು ಕೊಂದೆ ಅನ್ನುವಂತ. ಇವರು ನಿಜವಾಗಿ ಹೀರೋಗಳೇ? ಇವರು ಇವರು ನಿಜವಾಗಿ ಒಂದು ವೀರರ? ನೋಡಿ, ಒಬ್ಬ ವ್ಯಕ್ತಿ ಇದ್ದಾಗ ಹತ್ತು ಜನ ಅವನನ್ನು ಕೊಲ್ಲುವುದು ಎಂಥ ನಾಚಿಕೆಗೇಡಿನ ವಿಷಯ. ನೋಡಿ, ಮಹಾಭಾರತ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಬ್ಬ ನಿರಾಯುಧನನ್ನು, ನೀರೊಳಗೆ ಹೊಕ್ಕವನನ್ನು, ಶರಣಾಗತನಾದವನನ್ನ ಬೆನ್ನು ಹಾಕಿ ಹೋಗುವವನ್ನು ಕೊಲ್ಲುವುದು ಅಧರ್ಮ ಅಂತ ಮಹಾಭಾರತ ಕರೀತದೆ. ಬಹುಶಃ ಕುರಾನ್ ಕೂಡ ಇದನ್ನೇ ಹೇಳ್ಬೋದು ಅಂತ ನನಗನ್ನಿಸ್ತದೆ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಹತ್ತಾರು ಜನ ಆಯುಧಗಳನ್ನು ಹಿಡಿದು ಕೊಲ್ಲುವುದು ಇದು ಎಂತಹ ನೀಚತನ, ಇದು ಇದೆಂತಹ ಅಧರ್ಮದ ಕೆಲಸ. ಅದರ ಜೊತೆಗೆ ಈ ದ್ವೇಷದ ಭಾಷಣ ಮಾಡುವವರು, ಇವರ ಕೈಕಾಲು ಗಟ್ಟಿ ಇರ್ತದೆ, ಇವರಿಗೇನು ಕೈಕಾಲಿಲ್ಲದವರಲ್ಲ. ಇವರ ಕೈಕಾಲು ಗಟ್ಟಿ ಇದ್ದುಕೊಂಡು ಇವರು ಇನ್ನೊಬ್ಬನಿಗೆ ನೀನು ಹೊಡಿ, ನೀನು ಬಡಿ, ನೀನು ಕಡಿ ಅಂತ ಭಾಷಣ ಮಾಡ್ತಾರಲ್ಲ, ಇದು ಇವರ ವಂಚಕ ಬುದ್ಧಿ ಅಂತಲೇ ನನಗೆ ಅನ್ನಿಸ್ತದೆ. ಇವರು ವಂಚಕರು. ಇವರಿಗೆ ತಮ್ಮ ರಾಜಕೀಯ ಆಸೆಯನ್ನು ಈಡೇರಿಸಲಿಕ್ಕೆ, ರಾಜಕೀಯ ಏನು ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಿಕ್ಕೆ, ತಾವು ಹೀರೋ ಆಗಲಿಕ್ಕೆ ಬೇಕಾಗಿ ಇದನ್ನು ಇವರು ಮಾಡ್ತಾ ಇದ್ದಾರೆ. ನೋಡಿ, ಇದರ ಪರಿಣಾಮಗಳೇನಾಗ್ತದೆ ನೋಡಿ, ನಮ್ಮ ಜಿಲ್ಲೆಯ ಇಡೀ ಅಭಿವೃದ್ಧಿ ಕುಂಠಿತ ಆಗಿದೆ. ಜಿಲ್ಲೆಗೆ ಬರುವಂತಹ ಉದ್ಯೋಗ ಉದ್ಯೋಗಾವಕಾಶಗಳು ಇದು ಕಡಿಮೆ ಆಗ್ತದೆ. ಈಗಾಗಲೇ ಬೆಲೆ ಏರಿಕೆ ಮತ್ತೆ ಬೆಂಗಳೂರಿನಲ್ಲಿ ವ್ಯಾಪಕವಾದ ಜನಸಂದಣಿ, ಅಲ್ಲಿರುವಂತಹ ಪೊಲ್ಯೂಷನ್ ನ ಕಾರಣಕ್ಕೆ ಬಹಳಷ್ಟು ಸಾಫ್ಟ್ವೇರ್ ಕಂಪನಿಗಳು ಮಂಗಳೂರಿಗೆ ಬಂದು ಸೆಟ್ಲ್ ಆಗಬೇಕು ಅಂತೇಳಿ ಅಲ್ಲಿ ಬಾಡಿಗೆಗೆ ಕಟ್ಟಡಗಳನ್ನ ಮಾತುಕತೆಗಳೆಲ್ಲ ಆಗಿತ್ತು. ನೋಡಿ, ಅವರು ಅನೇಕ ಒಂದು ಸುಮಾರು ಐದು ಸಾವಿರ ಜನರಿಗೆ ಉದ್ಯೋಗ ಉದ್ಯೋಗಾವಕಾಶವನ್ನು ಕೊಡುವಂತಹ ವ್ಯವಸ್ಥೆಗೆ L I L I ಅಂದ್ರೆ ಲೆಟರ್ ಆಫ್ ಇಂಟೆಂಟ್, ಅಂದ್ರೆ ನಾನು ಬರ್ತೇನೆ, ನೀನು ನನಗೆ ಕೊಡ್ಲಿಕ್ಕೆ ರೆಡಿ ಇದೆಯಾ ಅನ್ನುವಂತ ಎಲ್ ಐಗಳು ಅದು ರೆಡಿ ಆಗಿತ್ತು. ಈ ದ್ವೇಷ ಭಾಷಣ, ಈ ಕೋಮು ಗಲಭೆ, ಈ ಸಾವುಗಳಿಂದ ತತ್ತರಿಸಿದಂತಹ ಈ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬರಲೇ ಇಲ್ಲ. ಈಗ ಇನ್ನೂ ಬೇರೆ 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 ಉದ್ಯಮಗಳು ನಮ್ಮಲ್ಲಿಗೆ ಬರ್ತಾ ಇಲ್ಲ. ಇದ್ರ ಅಂದ್ರೆ ಇದು ಎಲ್ಲದರ ಮೂಲ ಹೇತು ಏನು ಅಂತ ಹೇಳಿದ್ರೆ ಇದು ಈ ದ್ವೇಷ ಭಾಷಣ. ನೋಡಿ, ದ್ವೇಷ ಭಾಷಣ ಮಾಡುವುದರಿಂದ ಏನೆಲ್ಲ ಆಗ್ತದೆ ನೋಡಿ, ಒಂದು ಪೆಟ್ಟು ಎರಡು ತುಂಡಾಗ್ತದೆ. ಅಂದ್ರೆ ಪೆಟ್ಟೊಂದು ತುಂಡೆರಡು ಅಂತ ಒಂದು ಮಾತು ಉಂಟಲ್ಲ ನೋಡಿ, ದ್ವೇಷ ಭಾಷಣದ ಪರಿಣಾಮವಾಗಿ ಒಬ್ಬ ನನ್ನು ಕೊಲೆ ಮಾಡಿದಾಗ ಸತ್ತವ ಸ್ಮಶಾನಕ್ಕೆ ಹೋಗ್ತಾನೆ, ಕೊಂದವ ಜೈಲಿಗೆ ಹೋಗ್ತಾನೆ. ಸತ್ತವನ ಮತ್ತು ತಂದೆ ಕೊಂದವನ ತಂದೆ ತಾಯಿಗಳು ವಸ್ತುಶಃ ನರಕಕ್ಕೆ ಹೋಗ್ತಾರೆ, ಅವರ ಮಕ್ಕಳು ಅನಾಥರಾಗ್ತಾರೆ, ಈ ನಾಡಿನ ಅಭಿವೃದ್ಧಿ ಪಾತಾಳಕ್ಕೆ ಇಳೀತದೆ. ಈ ಕಾರಣದಿಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಕೋಮು ಹಿಂಸೆಯನ್ನು ತಡೆಯಬೇಕು ಅನ್ನುವಂತಹ ಉದ್ದೇಶದಿಂದ ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ಸ್ಥಾಪನೆ ಮಾಡಿದೆ. ಅದರ ನಂತರ ದಕ್ಷಿಣ ಕನ್ನಡಕ್ಕೆ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನು ಮತ್ತು ಅರುಣ್ ಕುಮಾರ್ ಅವರನ್ನು ಎಸ್ ಪಿ ಅವರಾಗಿ ನೇಮಕ ಮಾಡ್ತದೆ. ಇವರಿಬ್ಬರು ಅತ್ಯಂತ ಶ್ಲಾಘನೀಯವಾದಂತಹ ಕೆಲಸವನ್ನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ದ್ವೇಷ ಭಾಷಣಕಾರರು, ಕೋಮು ಹಿಂಸೆ ಮಾಡುವವರ ಎದೆಯಲ್ಲಿ ನಡುಕ ಉಂಟಾಗಿದೆ. ಇವರು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಮೊದಲನೆಯದು ಗಡಿಪಾರು. ಒಂದು ಹಣ್ಣು, ಕೊಳೆತ ಹಣ್ಣು ಒಂದು ಒಂದು ಬುಟ್ಟಿಯಲ್ಲಿ ಇಟ್ಟರೆ, ನಮಗೆ ಚಿಕ್ಕದಿರುವಾಗ ಪಾಠ ಇತ್ತು, ಕೊಳೆತ ಹಣ್ಣುಗಳ ಒಟ್ಟಿಗೆ ಇರುವಂತಹ ಒಳ್ಳೆಯ ಹಣ್ಣುಗಳು ಬಹಳ ಬೇಗ ಕೆಟ್ಟು ಹೋಗ್ತದೆ. ಇಲ್ಲಿ ಒಂದಷ್ಟು ಜನ ಕೊಳೆತ ಒಂದಷ್ಟು ಕೊಳೆತ ಹಣ್ಣುಗಳಿವೆ, ಇನ್ನೊಬ್ಬರನ್ನು ಕೊಳೆಯಿಸುವಂತಹ ಹಣ್ಣುಗಳು. ಅವರು ದ್ವೇಷ ಭಾಷಣದ ಮೂಲಕ ಜನರನ್ನ ತೊಂದರೆಗೀಡು ಮಾಡ್ತಾರೆ. ಅವರು ಅನ್ಯ ಧರ್ಮೀಯರ ಮೇಲೆ ಅಟ್ಯಾಕ್ ಮಾಡುವುದರ ಮೂಲಕ ಜನ ಇಲ್ಲಿ ಕೋಮು ಭಾವನೆಯನ್ನು ಹಚ್ಚುವುದಕ್ಕೆ ಆರಂಭ ಮಾಡ್ತಾರೆ. ಈ ಕಾರಣದಿಂದ ಇವು ನಿಮಗೆ ಇಲ್ಲಿ ಇರುವುದಕ್ಕೆ ಯೋಗ್ಯತೆ ಇಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆಯಂತಹ ಶಾಂತಿ ಪ್ರಿಯ ಬುದ್ಧಿವಂತರ ಜಿಲ್ಲೆಯಲ್ಲಿ ನೀವು ಇರ್ಲಿಕ್ಕೆ ಅರ್ಹರಲ್ಲ ಅನ್ನುವ ಅನ್ನುವುದನ್ನ ಗಣನೆಗೆ ತೆಗೆದುಕೊಂಡು ಈ ಹೊಸದಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ಈ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಮೂವತ್ತಾರು ಜನರನ್ನ ಗಡೀಪಾರು ಮಾಡುವುದಕ್ಕೆ ಬೇಕಾದಂತಹ ಕಾನೂನು ಪ್ರಕ್ರಿಯೆಗಳನ್ನು ಕೈಗೊಂಡಿದ್ದಾರೆ. ಇದು ಅತ್ಯಂತ ಒಂದು ಉತ್ತಮ ಬೆಳವಣಿಗೆ ಮತ್ತು ದೀರ್ಘಕಾಲದವರೆಗೆ ಇಲ್ಲಿನ ಕೋಮು ಸಂಘರ್ಷವನ್ನ ನಿವಾರಿಸುವುದಕ್ಕೆ ಬೇಕಾದಂತಹ ಕ್ರಮ. ಏನು ಸುಖ ಸುಮ್ಮನೆ ಯಾರ ಮೇಲೂ ಸಹ ಈ ಗಡೀಪಾರು ವ್ಯವಸ್ಥೆಯನ್ನು ತರಲಿಲ್ಲ. ಯಾರು ದ್ವೇಷ ಭಾಷಣ ಮಾಡ್ತಿದ್ರು, ಯಾರು ಇನ್ನೊಬ್ಬರನ್ನ ಕಡಿಲಿಕ್ಕೆ, ಹೊಡಿಲಿಕ್ಕೆ, ಬಡಿಲಿಕ್ಕೆ ಸಾರ್ವಜನಿಕವಾಗಿ ಕರೆಯನ್ನ ಕೊಡ್ತಿದ್ರು, ಯಾರು ರೌಡಿ ಶೀಟರ್ಗಳಿದ್ರು, ಯಾರು ಗೋವಿನ ಹೆಸರಿನಲ್ಲಿ ಹಿಂಸಾಚಾರವನ್ನ ಪ್ರೇರೇಪಿಸ್ತಿದ್ರು. ನೋಡಿ, ಪುತ್ತೂರಿನಲ್ಲಿ ಕೆಲವರನ್ನ ಗಡೀಪಾರು ಮಾಡಿದ್ದಾರೆ, ಪುತ್ತೂರು ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಅದರಲ್ಲಿ ಒಬ್ಬನ ಹೆಸರು ಅಬ್ದುಲ್ ರಹೀಮ್ ಅಂತ, ಅಬ್ದುಲ್ ರಹಿಮಾನ್ ಅಂತ, ಇನ್ನೊಬ್ಬನ ಹೆಸರು ಮನೀಶ್ ಅಂತ ಹೇಳಿ, ಮತ್ತೊಬ್ಬನ ಹೆಸರು.